ಹಾಯ್ ಎಲ್ರಿಗೂ ನಮಸ್ಕಾರ. Welcome to Varalakshmi colourful vlogs. ಬನ್ನಿ, ಇವತ್ತು ಒಂದು ಎಷ್ಟು ಚಂದವಾಗಿರೋ ಒಂದು ಪಾರ್ಕ್ ಅಂದರೆ ಹೂದೋಟ, ಹಸುಗಳು, ಸಂತೆ ಎಲ್ಲ ಇರುವ ಒಂದು ಪಾರ್ಕನ್ನು ತೋರಿಸ್ತೇನೆ ನೋಡಿ. ಇದು ರಿಯಲ್ ಆಗಿ ಮನುಷ್ಯರ ಹುಡುಗರ ಗೋಳಿ ಆಟ ಆಡ್ತಾ ಇರೋದಂತ ಕಾಣಿಸುತ್ತಲ್ವ? ಆದರೆ ಇದು ರಿಯಲ್ ಅಲ್ಲ. ಇದು ಎಲ್ಲಿ ಅಂತ ಹೇಳ್ತೀರಾ? ರಂಗೋಲಿ ಗಾರ್ಡನ್ ಕಣ್ರಿ. ನೋಡಿ, ಈ ಪಿಕ್ಚರ್ಸ್ ಎಲ್ಲ, ಈ ಚಿತ್ರಗಳೆಲ್ಲ ಒಂದೊಮ್ಮೆ ನೋಡಿ. ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ನಾನು ಹೇಳ್ತೇನೆ ನೋಡಿ. ಮೇಕೆಗಳು ನೋಡಿ, ಆಗಿನ ಕಾಲ ಹೇಗಿತ್ತು ಅನ್ನೋದನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಈ ಬೆಂಗಳೂರಲ್ಲಿ ಸುಮಾರು 20 ಕಿಲೋಮೀಟರ್ ಇದೆ ಅಷ್ಟೇ ಇಲ್ಲಿಂದ ಅನ್ಸು. ಕೆ.ಆರ್. ಪುರಮಿಂದ ಒಂದು 25 ಕಿಲೋಮೀಟರ್ ಇರ್ಬೋದು. ನೋಡಿ, ಆ ಕಾಲದಲ್ಲಿ ಏನೇನು ಕೆಲಸಗಳು ಮಾಡ್ತಿದ್ರು. ಅದು ಮಕ್ರಿ ಮಾಡೋದು, ಇದು ಮಡಿಕೆಯನ್ನು ತಯಾರು ಮಾಡೋದು, ಕುಂಬಾರ ಮನೆ ಅಂತ. ಕುಂಬಾರರು ಮಣ್ಣನ್ನು ತುಳಿತಾ ಇದ್ದಾರೆ ಮಡಿಕೆ ಮಾಡೋದಕ್ಕೋಸ್ಕರ. ನೋಡಿ, ಪಾಪು ಬಂದು ಅಮ್ಮನಿಗೆ ಕೆಲಸ ಕೊಡ್ತಿದೆ ನೋಡಿ. ಪಾತ್ರೆ ಆಗೆಲ್ಲ ತೂತು ಬಿದ್ದರೆ ಇದು ರೆಡಿ ಮಾಡಿಕೊಡ್ತಾಯಿದ್ರು ಆ ಥರ ಆಚಾರ್ಯವರು. ಇವರು ಇದು ಮನೆಗೆ ಬಂದು ಆಗೆಲ್ಲ ಕಟ್ಟಿಂಗ್ ಶೇವಿಂಗ್ ಮಾಡ್ತಿದ್ರು. ನೋಡಿ, ಮಕ್ಕಳು ಎಷ್ಟು ಚೆನ್ನಾಗಿ ಆಡ್ಕೊತಿದ್ದಾರೆ ಅಂತೆ. ಅಲ್ಲಿ ನೋಡಿ, ರಾಗಿ ಬೀಸ್ತಿದ್ದಾರೆ.
ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ, ನೋಟಿಫಿಕೇಶನ್ ಬರುತ್ತದೆ.
ನೋಡಿ, ಇಲ್ಲಿ ಕುಲುಮೆ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಥರ ಉಂಟು ಅಲ್ಲಿ. ಅಲ್ಲಿ ಒಳಗಡೆ ಹೋದರೆ ಆಚೆ ಬರೋಕ್ಕೆ ಮನಸ್ಸಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಊರಿನ ಪಂಚಾಯಿತಿ ಅಂದರೆ ರಾಜರು. ಇದು ಗುರುಕುಲ. ಈಗೆಲ್ಲ ಇಂಗ್ಲೀಷ್ ಮೀಡಿಯಮ್ ಬಂದ್ಬಿಟ್ಟೆಲ್ಲ ಸ್ಕೂಲ್ಗಳು. ಆಗೆಲ್ಲ ಇದೇ ಥರ ಗುರುಕುಲದಲ್ಲಿ ಆಚೆ ಪಾಠ ಹೇಳ್ಕೊಡ್ತಾಯಿದ್ರು ವರಂಡದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಪಂಚಾಯಿತಿ ಕಟ್ಟೆ. ಈ ಪಂಚಾಯಿತಿ ಕಟ್ಟೆಯಲ್ಲಿ ನ್ಯಾಯ ಹೇಳೋದು. ಈಗೆಲ್ಲ ಕಾನೂನು ಬಂದಿದೆ. ಇದು ನೀರು ಸೇದೋದು. ಒಬ್ಬರು ನೀರು ಸೇರ್ತಾ ಇದ್ದಾರೆ, ಒಬ್ಬರು ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಇದು ಯಾರಾದರೂ ಬೊಂಬೆ ಅಂತ ಗೊತ್ತಾಗುತ್ತಾ ಇಲ್ಲಿ? ಸೇಮ್ ಮನುಷ್ಯರ ಥರ ಇದೆ. ಅಲ್ಲಿಗೆ ಹೋಗಿ ಒಂದೊಮ್ಮೆ ನೋಡ್ರಿ. ನೋಡಿ, ಕಟ್ಟಿಗೆ ತರ್ತಾರೆ, ಒಲೆ. ಆಗೆಲ್ಲ ಒಲೆಯಲ್ಲಿ ಕೆಲಸ ಮಾಡ್ತಿದ್ರು. ಸಂತೆ ನೋಡಬೇಕಿದ್ದು ನೋಡಿ. ತೆಂಗಿನಕಾಯಿ ಮಾರೋರು, ತರಕಾರಿ ಮಾರೋರು, ಟೊಮೆಟೊ, ಕೋಸು ಎಲ್ಲ ಅದು ಅಕ್ಷರಶಃ ನೋಡೋದಿಕ್ಕಂತೂ ನಿಜವಾಗ್ಲೂ ಅಲ್ಲಿ ಸಂತೆ ನಡೀತಾ ಇದೆಯೇನೋ ಅಂತ ಕಾಣಿಸುತ್ತೆ. ಅಷ್ಟು ಕ್ಲಿಯರೆನ್ಸ್ ಆಗಿ ಎಷ್ಟು ಚೆನ್ನಾಗಿದೆ ಅಂದರೆ, ಅದು ಬೊಂಬೆಗಳ ಥರ ನೋಡಿ. ಎಷ್ಟು ಸಂತೆಯಲ್ಲಿ ಎಷ್ಟು ಜನ ಇರ್ತಾರೆ ನಾರ್ಮಲ್ಲಾಗಿ, ಸೇಮ್ ಹಾಗೆ ಇದ್ದಾರೆ. ಎಲ್ಲ ಥರ ಸಂತೆಯಲ್ಲಿ ಎಲ್ಲ ಥರ ಹೆಂಗೆ ಮಾರ್ತೀವೋ ಆ ಥರ ಎಲ್ಲ ಥರ ಇದ್ದಾರೆ ಮನುಷ್ಯರಾಗಲಿ, ಐಟಮ್ಸು. ನೋಡಿ, ಇವರು ಹಸುಗಳನ್ನು ಮಾರೋರು. ಹಸು ಕಟ್ಟಾಕಿದ್ದಾರೆ ಇಲ್ಲಿ. ಆ ಹಸುಗಳಂತೂ ಎಷ್ಟು ಚೆನ್ನಾಗಿದೆ, ಹಾಲು ಕರಿಯೋದು. ಈ ಮಕ್ಕಳಿಗಂತೂ ಏನೂ ಗೊತ್ತಿರಲ್ಲ ಈ ಹಳ್ಳಿ ವಾತಾವರಣ ಹೇಗಿರುತ್ತೆ, ರೈತರು ಹೇಗೆ ಬೆಳೀತಾರೆ ಹಸುಗಳು, ಮೇಕೆಗಳು. ಇಲ್ಲಿ ಸಿಟಿಯಲ್ಲಿ ಬೆಳೆದಿರೋರಂತೂ ಇದ್ದಿದ್ದು ಗೊತ್ತಾಗಲ್ಲ. ಅಲ್ಲೋಗಿ ನೋಡಿದ್ರೆ ಇದೆಲ್ಲ ಒಂದು ಹಳ್ಳಿ, ನಿಜ ಒಂದು ಹಳ್ಳಿ ಇದೆಲ್ಲ ಫುಲ್ಲು ಅನಿಸುತ್ತೆ, ಹಂಗಿದೆ.
ನಗರದ ವಾತಾವರಣ ಒಂದು ಚೂರು ಕಾಣಿಸಲ್ಲ ಇಲ್ಲಿ. ಒಂದು ಫಿಶ್ ಟ್ಯಾಂಕ್ಗಳು ಈ ಥರವೆಲ್ಲ ಏನೂ ಇಟ್ಟಿಲ್ಲ. ಎಲ್ಲ ಹಸುಗಳು, ಕೆಲಸಗಳು ಮಾಡೋದು, ರೈತರು ಏನೇನು ಕೆಲಸ ಮಾಡ್ತಾರೆ ಅದೆಲ್ಲ ತೋರಿಸಿದ್ದಾರೆ ಇಲ್ಲಿ. ಎಲ್ಲ ಒಂದು ನಮಗೂ ಒಂದು ಖುಷಿ ಆಗುತ್ತೆ. ಒಂದು ಒಳಗಡೆ ಹೋಗಿ ಟಿಕೆಟ್ ಕೂಡ ಜಾಸ್ತಿ ಆಗಲ್ಲ. ಫಂಕ್ಷನ್ಸ್ ಕೂಡ ಮಾಡ್ಬೋದು. ಏನಾದ್ರು ಬರ್ತಡೇ ಏನಾದರೂ ಇದ್ದರೆ ಅಲ್ಲಿ ಆರ್ಡರ್ ಕೊಟ್ಟರೆ ಅಲ್ಲಿ ಮಾಡ್ತಾರೆ. ಅಡುಗೆ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಹೋಟೆಲ್ ಥರ ಇದೆ. ಇಲ್ಲಿ ನೋಡಿ, ಈ ಕೆಲಸ ಮಾಡೋರು. ಇದೆಲ್ಲ ಆಗೆಲ್ಲ ಮಾಡ್ತಿದ್ರು. ಇದು ಒಬ್ಬರು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ನಮಗೆ ಗೊತ್ತು, ಆ ಬಾಲ್ಯದಲ್ಲಿ ಇದೆಲ್ಲ ನೋಡಿದ್ದೇವೆ ನಾವು. ನಾನಂತೂ ನೋಡಿದ್ದೇನೆ. ತುಂಬ ಖುಷಿಯಾಗುತ್ತೆ ಇದನ್ನು ನೋಡಿದ್ರೆ. ನಮ್ಮದು ಚೈಲ್ಡ್ಹುಡ್ ಜ್ಞಾಪಕ ಬರುತ್ತೆ.
Please subscribe my channel friends, thank you.
ಇಲ್ಲಿ ಕುಸ್ತಿಪಟು ಕುಸ್ತಿ ಆಡ್ತಿರೋದು ಎಲ್ಲರೂ ನೋಡ್ತಿದ್ದಾರೆ. ಅಲ್ಲಿ ನೋಡಿ, ಎಲ್ಲ ನೋಡ್ತಿರೋ ಥರನೇ ಇದೆ ಅಲ್ಲಿ ಮನುಷ್ಯರು. ಡಬಲ್ ಸೈಕಲ್ ಇದೆ ಹಿಂದೆ. ಇದು ಇನ್ನು ಮುಂದೆನವರು ಹಿಂದೆ ಕೂತಿರೋ ಇಬ್ಬರು ತುಳಿಬೇಕು. ಒಬ್ಬರು ತುಳಿದಿಲ್ಲ ಅಂದರೂ ಅದು ಬ್ಯಾಲೆನ್ಸ್ ಸಿಗಲ್ಲ. ಸೊ ನಮ್ಮ ಮಕ್ಳು ಇಲ್ಲಿ ಸೈಕಲ್ ತುಳಿತಾ ಇದ್ದಾರೆ. ಇಲ್ಲಿ ನೋಡಿ, ಬೊಂಬೆಗಳ ಜೊತೆ ನಮ್ಮ ಮಕ್ಕಳು ನಿಂತಿದ್ದಾರೆ. ಸೇಮ್ ಬೊಂಬೆಗಳ ಥರನೇ ಗೊತ್ತಾಗುತ್ತದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಯಾವಾಗಾದರೂ ಒಂದು ಭಾನುವಾರ, ಶನಿವಾರ ವೀಕೆಂಡ್ ಇದ್ದಾಗ ಹೋಗಿ ಒಂದು ಸಲ ಓಡಾಡ್ಕೊಂಡು ಬನ್ನಿ.
ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ರಂಗೋಲಿ ಗಾರ್ಡನ್ ಅಂದರೆ ಬರುತ್ತೆ.
ಅಡ್ರೆಸ್ ಬೇಕಿದ್ದರೆ ಹೇಳ್ತೇನೆ.